ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಜೊತೆ ಆಗಲಿ, ಹೊರಗೆ ಕಟ್ಕೊಂಡು ಹೋಗೋಕ್ಕಾಗಲಿ ಮಸ್ತಾಗ ಪೇಪರ್ ಅವಲಕ್ಕಿ ಹೆಂಗೆ ಮಾಡ್ತಾರಂತ ನೋಡ್ಕೊಂಬರೋಣ. ಫಸ್ಟ್ ಗ್ಯಾಸ್ ಆನ್ ಮಾಡ್ಕೊಂಡು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಳ್ಳೋಣ. ಇಲ್ಲಿ ನಾವು ಪೇಪರ್ ಅವಲಕ್ಕಿ ಒಂದು ಕಿಲೋ ಅಷ್ಟು ಮಾಡಾಕತ್ತೀವಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ ಅಷ್ಟು ಅವಲಕ್ಕಿ. ಯಾಕಂದ್ರೆ ಅಂಗಡ್ಯಾಗ ಅವೆಲ್ಲ ಇಟ್ಟಿರ್ತಾರೆ, ತಂಪಿತ್ತಂದ್ರೆ ಏನಾಕೈತಿ ಅಷ್ಟು ಮೆದುವಾಗಿರ್ತಾವೆ ಸ್ವಲ್ಪ. ಅದ್ರ ಸಂಬಂಧ ಈ ಥರ ಬಿಸಿ ಮಾಡ್ಕೊಂಡ್ರೆ ಪೂರ್ತಿ ಕ್ರಿಸ್ಪಿ ಇರ್ತಾವೆ, ತಿನ್ನಾಕ ಚಲೋ ಇರ್ತಾವೆ, ಬಾಯಾಗ ಇಟ್ಕೊಳ್ಳೆ ಆರಾಮಾಗ ಕರಗ್ತಾವೆ. ಅದ್ರ ಸಂಬಂಧ ಈ ಥರ ಇವನ್ನ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ. ಈ ಥರ ಸ್ವಲ್ಪ ಬಿಸಿ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಬಿಸಿ ಮಾಡ್ಕೋತಾ ಇರ್ರಿ. ಮತ್ತು ಇದನ್ನು ನೀವು ಕಂಟಿನ್ಯೂ ಮ್ಯಾಗಿಂದ ತಳಗ ತಳಗಿಂದ ಮ್ಯಾಗ ಮಾಡ್ಬೇಕಾಕೈತಿ. ಯಾಕಂದ್ರೆ ಏನಾಕೈತಿ, ಅಷ್ಟು ಹೊತ್ತಿ ಕ್ಯಾಸ ವೇಸ್ಟ್ ಆಕಾವು. ಅದ್ರ ಸಂಬಂಧ ಇವನ್ನ ಈ ಥರ ಕಂಟಿನ್ಯೂಯಸ್ ಆಗ ತಳಗಿಂತ ಮ್ಯಾಗ ಮ್ಯಾಗಿಂದ ತಳಗ ಮಾಡ್ಕೋತಾ ಇರ್ಬೇಕು. ಇರ್ಲಿಕ್ಕಂದ್ರೆ ಅಷ್ಟು ಕೆಡ್ತಾವು. ಬಿಸಿ ಆದ್ಮ್ಯಾಗ ತೆಗೆದು ಕ್ಯಾಸ ಈಗ ಇದಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಎಣ್ಣೆ ಭಾಳ ಹಾಕ್ಕೊಳಕತ್ತೀವಿ, ಯಾಕಂದ್ರೆ ಇದೇ ಎಣ್ಣೆ ಮ್ಯಾಗ ಅಷ್ಟು ಅವಲಕ್ಕಿ ಪೂರ್ತಿ ಮಿಕ್ಸ್ ಆಗ್ಬೇಕು. ಅದ್ರ ಸಂಬಂಧ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈಗ ಸ್ವಲ್ಪ ಎಣ್ಣೆ ಕಾದಾದ್ಮ್ಯಾಗ ಅದಕ್ಕೆ ಈ ಥರ ಉದ್ದಾಗ ಹೆಚ್ಚಿದ್ದ ಕೊಬ್ಬರಿನ ಗೋಲ್ಡನ್ ಬ್ರೌನ್ ಬರೋ ಮಟ್ಟ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಕೊಬ್ಬರಿ ಹಾಕೋದ್ಲಿಂತ ಏನಾಕೈತಿ, ಟೇಸ್ಟ್ ಭಾಳ ಆಕೈತಿ. ನಿಮಗೆ ಸೇರಿದ್ರೆ ಹಾಕೋರಿ, ಇರ್ಲಿಕ್ಕಂದ್ರೆ ಬೇಡ. ಅದ್ರ ಹಾಕೋದ್ಲಿಂತ ಇವು ನಡು ಬಾಯಾಗ ಬರೋದ್ರಿಂದ ಟೇಸ್ಟ್ ಜಾಸ್ತಿ ಆಕೈತಿ. ಈಗ ಸ್ವಲ್ಪ ಶೇಂಗಾ ಹಾಕ್ಕೊಳ್ಳೋಣ. ಶೇಂಗಾ ನಾನು ಒಂದು ಹಿಡಿಯಷ್ಟು ಶೇಂಗಾ ಹಾಕ್ಕೊಳಕತ್ತೀನಿ. ಈಗ ಇವನು ಅಷ್ಟು ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅಷ್ಟು ಒಟ್ಟು ಹಸಿ ಇರಬಾರ್ದಿವ ಬಾಯಾಗ, ಅದ್ರ ಸಂಬಂಧ ಕರೆಕ್ಟಾಗಿ ಒಮ್ಮೆ ಫ್ರೈ ಮಾಡ್ಕೊಂಬಿಡ್ರಿ. ಇವನು ಅಷ್ಟು ನೀವು ಮೀಡಿಯಮ್ ಫ್ಲೇಮ್ದಾಗ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕಾಕೈತಿ. ಈ ಥರ ಫ್ರೈ ಆದ್ಮ್ಯಾಗ ಇಲ್ಲಿ ನೋಡ್ಬೋದು ನೀವು ಕಲರ್ ಚೇಂಜ್ ಆಗೈತಿ. ಈ ಥರ ಫ್ರೈ ಆದ್ಮ್ಯಾಗ ಇವನ್ನಷ್ಟು ನೀವು ಒಂದು ಪ್ಲೇಟಿಗೆ ತೆಗೆದಿಟ್ಕೊರಿ. ಈಗ ಅದ ಎಣ್ಣೆಗೆ ಇಲ್ಲಿ ನಾವು ಪುಟಾಣಿ ಹಾಕ್ಕೊಳ್ಳೋಣ. ಪುಟಾಣಿ ಹಾಕೋದ್ರಲಿಂತ ಏನಾಕೈತಿ, ಅವಲಕ್ಕಿಯಾಗ ಟೇಸ್ಟ್ ಭಾಳ ಆಕೈತಿ. ಅದ್ರ ಸಂಬಂಧ ಕರೆಕ್ಟಾಗಿ ಪುಟಾಣಿ ಹಾಕ್ಕೊಂಡು ಹೊತ್ತಬಾರ್ದಿವ, ಇವನ್ನ ಜಾಸ್ತಿ ಹೊತ್ತು ಬಿಡೂ ಬಾರ್ದು. ಹಾಕಿದ ಕೂಡಲೇ ತೆಗೆದು ಬಿಡ್ರಿ. ಒಂದು ಐದು ಒಂದು ಎರಡು ಸೆಕೆಂಡ್ ಬಿಟ್ಟು ತಕೊಂಬಿಡ್ರಿ. ಇರ್ಲಿಕ್ಕಂದ್ರೆ ಏನಾಕ್ಕವು, ಅವು ಹೊತ್ತದಂಗಾಗಿ ಟೇಸ್ಟ್ ಅಷ್ಟು ಕೆಡ್ತಾವು. ಈಗ ಅವನಷ್ಟು ತಗೊಂಡು ಆದ್ಮ್ಯಾಗ ಇದಕ್ಕೆ ನಾನು ಖಾರದ ಸಂಬಂಧ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಇಲ್ಲಿ ನಾನು ಒಂದು ಇಪ್ಪತ್ತು ಹಸಿಮೆಣ್ಸಿನ್ಕಾಯಿನ ಉದ್ದಾಗ ಹೆಚ್ಚಿಟ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಈಗ ಅದ್ರ ಮ್ಯಾಗ ನಿಮಗೆ ಬೇಕಾದಷ್ಟು ಕರಿಬೇವು ಹಾಕ್ಕೊಂಡು ಕರೆಕ್ಟಾಗಿ ಅಷ್ಟರದ್ದು ಹಸಿ ವಾಸನೆ ಹೋಗ್ಬೇಕು, ಆ ಥರ ನೀವು ಅದನ್ನು ಅಷ್ಟು ಫ್ರೈ ಮಾಡ್ಕೋಬೇಕಾಕೈತಿ. ಈಗ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕೆಲಸ ಅದನ್ನ ಒಮ್ಮೆ ಫ್ರೈ ಮಾಡ್ಕೊಂಬಿಡೋಣ. ಈಗ ಈ ಥರ ಇಲ್ಲಿ ನೋಡ್ಬೋದು, ಅಷ್ಟು ಫ್ರೈ ಆದ್ಮ್ಯಾಗ ಈಗ ತಕ್ಕೊಳ್ಳೋಣ. ಈಗ ಅದ ಎಣ್ಣೆಗೆ ಸ್ವಲ್ಪ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಎಲ್ಲೇ ಕರೆಕ್ಟಾಗಿ ಸಿಪ್ಪೆ ಅಷ್ಟು ಸುಲ್ಕೊಂಡು ಕುಟ್ಟಿಟ್ಕೋಬೇಕು. ಈಗ ಒಬ್ರೊಬ್ರು ಹಂಗೆ ಹಾಕ್ತಾರೆ. ಹಂಗೆ ಹಾಕೋದ್ಲಿಂತ ಬೆಳ್ಳುಳ್ಳಿ ಫ್ಲೇವರು ಅಷ್ಟು ಅವಲಕ್ಕಿ ಜೊತೆ ಮಿಕ್ಸ್ ಆಗಂಗಿಲ್ಲ. ಅದ್ರ ಸಂಬಂಧ ಈ ಥರ ಕುಟ್ಟಿ ಹಾಕೋದ್ರಿಂದ ಏನಾಕೈತಿ, ಫ್ಲೇವರ್ ಅಷ್ಟು ಅವಲಕ್ಕಿ ಜೊತೆನೂ ಮಿಕ್ಸ್ ಆಕೈತಿ. ಅದ್ರ ಸಂಬಂಧ ಈ ಥರ ನೀವು ಕರೆಕ್ಟಾಗಿ ಕುಟ್ಟಿ ಹಾಕ್ಕೊಂಡು ಮಾಡಿರಿ. ಬಾಯಾಗ ಅವು ತಿನ್ನಬೇಕಾದ್ರೂ ಕುಟ್ಟಿದ್ದ ಟೇಸ್ಟ್ ಜಾಸ್ತಿ ಆಕೈತಿ ಹಸಿದು ತಿನ್ನೋದ್ರಲಿಂತ. ಮತ್ತು ಹಸಿವು ಅಷ್ಟು ಇಡೀ ಹಂಗೆ ಹಾಕಿದ್ರೆ ಅಂದ್ರೆ ಏನಾಕೈತಿ, ಹಸಿ ಬಿಸಿ ಇದಾಗಿರ್ತವೆ, ತಿನ್ಬೇಕಾದ್ರೆ ಇವು ಹಸಿ ಹಸಿ ಟೇಸ್ಟ್ ಕೊಡ್ತವೆ. ಅದ್ರ ಸಂಬಂಧ ಈ ಸಲ ಕುಟ್ಟಿ ಕ್ಯಾಸ ಕರೆಕ್ಟಾಗಿ ಎಣ್ಣೆಗೆ ಹಾಕೊಂಡು ಫ್ರೈ ಮಾಡಿದ್ರೆ ಅಂದ್ರೆ ಅಷ್ಟು ಪೂರ್ತಿ ಬೆಂತಾವು. ಅದ್ರ ಸಂಬಂಧ ಕರೆಕ್ಟಾಗಿ ಒಮ್ಮೆ ಕುಟ್ಟಿ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಈಗ ಇವಷ್ಟು ಬೆಳ್ಳುಳ್ಳಿ ರೆಡಿ ಆಗ್ಯಾವು. ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ ಇವನ್ನಷ್ಟು. ಅಷ್ಟು ತಕ್ಕೊಂಡಾದ್ಮ್ಯಾಗ ಈಗ ಫ್ಲೇಮ ಆರಿಸ್ಕೊಳ್ಳೋಣ. ಈಗ ಅದ ಎಣ್ಣೆಗೆ ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳಕತ್ತೀನಿ. ಅರಿಶಿನ ಹಾಕ್ಕೊಂಡು ಅರಿಶಿನ ಅಷ್ಟು ಕರೆಕ್ಟಾಗಿ ಎಣ್ಣೆಯಾಗ ಮಿಕ್ಸ್ ಮಾಡ್ಬೇಕು. ಮತ್ತು ಎಣ್ಣೆ ಅಷ್ಟು ಅರ್ಶಿಣದ ಕಲರ್ ಆಗ್ಬೇಕು. ಈಗ ಮತ್ತು ಅರಿಶಿನ ಹಾಕ್ಬೇಕಾದ್ರೆ ನಾವು ಫ್ಲೇಮ ಆಫ್ ಮಾಡ್ಕೊಂಡ್ವಿ, ಯಾಕಂದ್ರೆ ಎಣ್ಣೆ ನೀವು ಫ್ಲೇಮ್ ಆನ್ ಇಟ್ಕೊಂಡು ಎಣ್ಣೆ ಒಳಗೆ ಅರಿಶಿನ ಹಾಕಿದ್ದೆ ಅಂದ್ರೆ ಹೊತ್ತತೈತಿ. ಅದ್ರ ಸಂಬಂಧ ಉಪ್ಪಾಗಲಿ ಖಾರ ಪುಡಿ ಆಗಲಿ ಮತ್ತು ಅರಿಶಿನ ಹಾಕಲಿ ಹಾಕಬೇಕಾದ್ರೆ ನೀವು ಆರಿಸ್ಕೊಂಡು ಕ್ಯಾಸ ಈ ಥರ ಬಿಸಿ ಎಣ್ಣೆಗೆ ಹಾಕೋಬೇಕು. ಅದೇನು ಆರಿರಂಗಿಲ್ಲ ಎಣ್ಣೆ, ಆಗ ಕರ್ದು ಕ್ಯಾಸ್ ತಗೊಂಡಿದ್ರಿ ಬಿಸಿನೇ ಇರ್ತೈತಿ. ಆದ್ರೆ ಫ್ಲೇಮ್ ಅಷ್ಟು ಆಫ್ ಮಾಡ್ಕೊಂಡು ಈ ಥರ ಅಷ್ಟು ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಮೂರು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಹಾಕ್ಕೊಂಡು ಕ್ಯಾಸ ಈಗ ಕರೆಕ್ಟಾಗಿ ಒಮ್ಮೆ ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅಷ್ಟು ಮಿಕ್ಸ್ ಆಗೈತಿ ಅನ್ ಗೊತ್ತಾದ್ಮ್ಯಾಗ, ಅಷ್ಟು ಉಪ್ಪು ಕರಗೈತಿ ಅಂತ ಗೊತ್ತಾದ್ಮ್ಯಾಗ ಈಗ ಇದನ್ನು ತೆಗೆದಿಟ್ಕೊಳ್ಳೋಣ. ಮತ್ತು ಆಗಲೇ ನಾವು ಬಿಸಿ ಮಾಡಿದ್ದ ಅವಲಕ್ಕಿಗೆ ಅಷ್ಟು ಕರಿದಿಟ್ಕೊಂಡಿದ್ದ ಸಾಮಗ್ರಿ ಹಾಕ್ಕೊಳ್ಳೋಣ. ಶೇಂಗಾ ಆಗಲಿ ಕರಿಬೇವು ಆಗಲಿ ಅಷ್ಟು ಸಾಮಗ್ರಿ ಹಾಕ್ಕೊಂಡು ಏನು ಎಣ್ಣೆ ಒಳಗೆ ಅರಿಶಿನ ಅವೆಲ್ಲ ಹಾಕ್ಕೊಂಡಿದ್ವಲ್ಲ ಅದನ್ನು ಈಗ ಇದಕ್ಕೆ ಹಾಕೊಳ್ಳೋಣ. ಉಪ್ಪು ಎಣ್ಣೆ ಒಳಗೆ ಅಷ್ಟು ಕರಿರಂಗಿಲ್ಲ, ಎಷ್ಟು ಕರಗ್ತೈತೆ ಅಷ್ಟು. ಉಳ್ದಿದ್ದಷ್ಟು ಈಗ ಈ ಥರ ನಾ ಹಾಕ್ಕೊಂಡೇನಲ್ಲ ಅದೇ ಥರ ಹಾಕ್ಕೊಂಡು ಕೆಲಸ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಅದು ಇವೆಂಚುವಲಿ ತಾನ ಕರ್ಕೋತ ಹೋಕ್ಕೈತಿ. ಅದ್ರ ಸಂಬಂಧ ಈ ಥರ ಒಮ್ಮೆ ಕರೆಕ್ಟಾಗಿ ಅಷ್ಟು ಸಾಮಗ್ರಿ ಹಾಕಿದ ಆದ್ಮ್ಯಾಗ ಈ ಥರ ಮಿಕ್ಸ್ ಮಾಡ್ಕೊತ ಹೋಗ್ರಿ. ಇದನ್ನು ಅಷ್ಟು ಮಿಕ್ಸ್ ಆಗಿ ಅವಲಕ್ಕಿ ಕಲರ ಚಂದಾಗಿ ಅರ್ಶಿಣದ ಕಲರ್ ಬರ್ಬೇಕು. ಆ ಥರ ನೀವು ಮಿಕ್ಸ್ ಮಾಡ್ಕೊಂಡು ಈಗ ಇದ್ರ ಮ್ಯಾಗ ಸಕ್ಕರೆ ಪುಡಿ ಹಾಕೊಳ್ಳೋಣ. ಹಾಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಇದನ್ನ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲರ ನಿಮ್ಗೆ ಸಕ್ಕರೆ ಪುಡಿ ಗಂಟು ಐತೆ ಅಂತ ಅನ್ನಿಸ್ತಂದ್ರೆ ಕರೆಕ್ಟಾಗಿ ಒಡ್ಕೊಂಡು ಕೆಲಸ ಇದನ್ನು ನೀವು ಮಿಕ್ಸ್ ಮಾಡ್ಕೊಂಬಿಡ್ರಿ. ಇರ್ಲಿಕ್ಕಂದ್ರೆ ಏನಾಕೈತಿ, ಬಾಯಾಗ ಅವಲಕ್ಕಿ ಹಾಕೊಂಡಾಗ ಒಮ್ಮೆ ಆ ಗಂಟು ಬಾಯಾಗ ಬಂತಂದ್ರೆ ಸ್ವೀಟ್ ಸ್ವೀಟ್ ಆಕೈತಿ. ಅದ್ರ ಸಂಬಂಧ ಕರೆಕ್ಟಾಗಿ ಒಮ್ಮೆ ಈ ಥರ ಕಾಣಿಸ್ತಲಿಲ್ಲ ಒಡ್ಕೊಂಡು ಕೆಲಸ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ನೋಡ್ಬೋದು ನೀವು ಎಷ್ಟು ಚಲೋ ಆಗ್ಯಾವ ಅಂಥೇಳಿ. ನಮ್ಮ ಅವಲಕ್ಕಿ ಇಲ್ಲೇ ರೆಡಿ ಆಗ್ಯಾವು, ಎಷ್ಟು ಚಲೋ ಕಾಣ್ತಾವೆ. ಮತ್ತು ನೀವು ನೋಡ್ಬೋದು ಇವು ಹಸಿಮೆಣ್ಸಿನ್ಕಾಯಿ ನಾವೇನು ಕರ್ಕೊಂಡು ಹಾಕಿರ್ತೀವಲ್ಲ ಅವನ್ನ ಅದ್ರ ಜೊತೆ ತಿನ್ನೋಕೆ ಅಷ್ಟು ಚಲೋ ಇರ್ತೈತಿ, ಖಾರ ಇರಂಗಿಲ್ಲ, ಮೈಲ್ಡ್ ಟೇಸ್ಟ್ ಕೊಡ್ತೈತಿ, ಚಲೋ ಆಗಿರ್ತೈತಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡ್ಕೊಂಡು ನೋಡಿರಿ. ಮತ್ತು ನಾವಿಲ್ಲೇ ಕೊಬ್ಬರಿ ಹಾಕಿದ್ದು ಮತ್ತು ಪುಟಾಣಿ ಹಾಕಿದ್ದು ಟೇಸ್ಟ್ ಏನೂ ಇದ್ರದ್ದು ಜಾಸ್ತಿ ಆಕೈತಿ. ಅದರ ಸಂಬಂಧ ನೀವು ಈ ಥರ ಒಮ್ಮೆ ಹಾಕಿ ಮಾಡಿ ನೋಡಿರಿ. ಮತ್ತು ನೀವು ಅವಲಕ್ಕಿಗೆ ಎಷ್ಟು ಸಾಮಗ್ರಿ ಹಾಕಿ ಮಾಡ್ತಿರಲ್ಲ ಅಷ್ಟು ಚಲೋ. ಅಂದ್ರೆ ಸಾಮಗ್ರಿ ಅಂದ್ರೆ ಇವೇನು ಕೊಬ್ಬರಿ ಆಗಲಿ ಪುಟಾಣಿ ಆಗಲಿ ಶೇಂಗಾ ಆಗಲಿ ಎಷ್ಟು ಹಾಕಿ ಮಾಡ್ತೀರಿ ಅಷ್ಟು ಚಲೋ ಆಕ್ಕವು. ಒಬ್ರೊಬ್ರು ಇವನ್ನ ಒಣ ಖಾರ ಹಾಕಿನೂ ಮಾಡ್ತಾರೆ, ಅವು ಚಲೋ ಆಕ್ಕವು. ಆದ್ರೆ ಇವ ಅದಕ್ಕಿಂತ ಚಲೋ ಆಕ್ಕಾವು. ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ ಮನ್ಯಾಗ. ಟೀ ಟೈಮಿಗೆ ಸ್ನ್ಯಾಕ್ಸಿಗೆ ಎಲ್ಲ ಚಲೋ ಇರ್ತೈತಿ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. Thanks for watching video.